ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ತಟವಾಳ್ ಕಾಡುಗೊಲ್ಲರಹಟ್ಟಿಯಲ್ಲಿ ನೇತೇನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಕುಮಾರ್ ರವರು ಉತ್ತಮ ಹೋರಿಗಳನ್ನು ಸಾಕಿ ಹೊಸೂರಿನ ನಾರಾಯಣಪ್ಪರವರಿಗೆ ಮಾರಿದರು. ಕುಮಾರ್ ಮತ್ತು ಕುಟುಂಬದವರು ಕಾಡುಗೊಲ್ಲರ ಸಂಪ್ರದಾಯದಂತೆ ಹೋರಿಗಳಿಗೆ ಪೂಜೆಯನ್ನ ಸಲ್ಲಿಸಿ ನಾರಾಯಣಪ್ಪರವರಿಗೆ ತೆಗೆದುಕೊಂಡು ಹೋಗಲು ಅನುವು ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ನೇತೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದಶರಥ, ಸದಸ್ಯ ಬಸವಲಿಂಗಯ್ಯ, ಚೆನ್ನಮ್ಮನಪಾಳ್ಯ ಡೈರಿ ಕಾರ್ಯದರ್ಶಿ ಮಂಜು, ಕರೇಕಲ್ ಚಿತ್ರಲಿಂಗೇಶ್ವರ ಪೂಜಾರಿ ಕರಿಯಪ್ಪ, ತಟ್ವಾಳ್ ಜುಂಜಪ್ಪ ಪೂಜಾರಿ ಹರೀಶ್, ಆರ್ಟಿಒ ಗಂಗಯ್ಯ, ಅಮ್ಜತ್, ಮನೋಜ್, ಮೋಹನ್ ಕುಮಾರ್ ಹಾಗೂ ಇನ್ನೂ ಅನೇಕರು ಹಾಜರಿದ್ದರು.
ಅಡ್ಡಾನೇ ಬಿದ್ದೇವು ದೊಡ್ಡೋನ ಗುಡ್ಡೆಗೆ, ದೊಡ್ಡಮ್ಮ ನಡೆದ ಮಗುನೀಗೋ, ದೊಡ್ಡಮ್ಮ ನಡೆದ ಮಗುನೇ ಜುಂಜಪ್ಪನ ಗುಡ್ಡೆಗೆ ಅಡ್ಡ ಬಿದ್ದು ಕೈಯ ಮುಗಿದೇವು. ಅಣ್ಣನ ನೆನುದೇವು ಬಣ್ಣದ ಚುಡುದೋನ, ಇನ್ನೂ ನಮ್ಮ ಕುಲುಕೆ ರತು ನಾವು, ಇನ್ನೂ ನಮ್ಮ ಕುಲುಕೆ ರತು ನಾವೋ ದಿಳ್ಳಿಯ ಹೊನ್ನ ಕರುಡಿಯೋ ನೆನುದೇನು. ಬರೆದ ಪತ್ರಗಳೆಲ್ಲ ತಿರುವಿ ಕಂಕುಳಿಗಿಕ್ಕಿ ಪಕ್ಷಿನೇ ಮರ್ಯಾದ ಗನಗುರುವು ಚಿತ್ತಯ್ಯ ಒಲ್ಲಿವಾಗಿ ಒಳಿಗೆ ಮಗುನಾದ. ಮೂರ್ಕಟ್ಟೆ ಮುನ್ನೂರು ಕುಲಸ್ವಾಮಿ, ದೈಸ್ವಾಮಿ, ಗೌಡ್ ಪೂಜಾರಪ್ಪಗಳು, ದಾಸಪ್ಪಗಳು, ದಳವಾಯಿಗಳು, ನೆಂಟರು, ಎಲ್ಲ ಊರಿನ ಸಮಸ್ತ ಕೈವಾಡಸ್ಥರು, ಕುಲಸ್ಥರು, ಹಳ್ಳಿಗೌಡರು, ಹಟ್ಟಿಗೌಡರು, ಊರ್ಗೌಡರು ಎಲ್ಲರಲ್ಲೂ ಕೂಡ ಜಾಡಿ ಮುಂದೆ ಮಾತಾಡೋದಕ್ಕೆ ಅಪ್ಪಣೆ ಕೇಳ್ತೀನಿ ಸ್ವಾಮಿ.
ದೇವರಪ್ಪಣೆ.
ಕನ್ನಡ ನಾಡಿನ ಶ್ರೇಷ್ಠ ಪುಣ್ಯಭೂಮಿ ಗೌಡ ಕುಲಭೂಷಣ ಕೆಂಪೇಗೌಡರ ನಾಡಿನ ನೇತೇನಹಳ್ಳಿ ಗ್ರಾಮ ಪಂಚಾಯತಿಯ ತಟವಾಳ ಗ್ರಾಮದಲ್ಲಿ ನಾವಿದ್ದೇವೆ. ಇಲ್ಲಿ ಈ ಒಂದು ಮಾಗಡಿ ಸೀಮೆ ಒಂದು ಕಾಲದಲ್ಲಿ ಆಳಿದವರ ಹಸ್ತಿನಾವತಿ, ಬಾಳಿದವರ ಭಾಗೀರಥಿಯಾಗಿತ್ತು. ಸರ್ವ ಸಮುದಾಯಗಳನ್ನು ತನ್ನ ಕರುಳಬಳ್ಳಿಗಳಂತೆ ಕಾಪಾಡಿಕೊಂಡು ಬಂದಂಥ ಧರ್ಮಪ್ರಭು ಕೆಂಪೇಗೌಡರ ನಾಡಿನ ಸಮಸ್ತ ಸಮುದಾಯವನ್ನು ಸ್ಮರಣೆ ಮಾಡಿಕೊಳ್ತಾ ತಟವಾಳ್ ಗ್ರಾಮದ ಬುಡಕಟ್ಟು ಸಮುದಾಯದ ಕಾಡುಗೊಲ್ಲರ ಕುಮಾರ್ ಮತ್ತು ಕುಟುಂಬದವರು ತನ್ನ ಕರುಳಬಳ್ಳಿಗಳಂತೆ ಹಸು ಕರುಗಳನ್ನು, ಹೋರಿ ಕರುಗಳನ್ನು ಸಾಕಿದ್ದಾರೆ. ಕನ್ನಡ ಸಾಹಿತ್ಯಿಕ ಚಾರಿತ್ರಿಕ ಪರಂಪರೆಯಲ್ಲಿ ಹಸು ಕರುಗಳಿದ್ದ ನಾಡು ಕರುನಾಡು. ಒಂದು ಪುಣ್ಯ ಕೋಟಿನೂ ಕೂಡ ಆ ತಮ್ಮ ಸಂತಾನದಲ್ಲಿ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತಕ್ಕಂಥ ದಿವ್ಯ ಸಂದೇಶವನ್ನು ಕೊಟ್ಟಿದೆ. ಹಸುಗಳನ್ನು, ಹೋರಿ ಕರುಗಳನ್ನು ಸಾಕಿದ್ದಾರೆ. ಬುಡಕಟ್ಟು ಕಾಡುಗೊಲ್ಲರ ಸಂಪ್ರದಾಯದಂತೆ ಒಂದು ಹಸುವನ್ನು ನಮ್ಮ ಹೆಣ್ಣುಮಗುನ ಬೇರೆ ಮನೆಗೆ ಕೊಟ್ಟರೆ ಒಂದು ಹಸು ಕೊಡ್ತೀವಿ, ಇಲ್ಲ ಕುರಿ ಕೊಡ್ತೀವಿ. ಅದು ಬೆಳೆದು ಅವರ ಹಿಂಡು ಹೆಚ್ಚಲಿ ಅಂತೇಳಿ ಕಂಡ್ಗ ಆಗಲಿ ಕಂಡ್ಗ ಲಕ್ಷ ಆಗಲಿ ಲಕ್ಷ ದಶಕಂಡ್ಗ ಆಗಲಿ ಭೂಮಂಡಲಕ್ಕೆ ಎಲ್ಲರಿಗೂ ಹಾಲನ್ನು ಕೊಡ್ತಕ್ಕಂಥದ್ದಾಗಲಿ ಅಂತ ಪುಣ್ಯಕೋಟಿ ಸಂತಾನದ ಹೋರಿಕರುಗಳನ್ನು ಸಾಕಿರ್ತಕ್ಕಂಥ ಕುಮಾರ್ ಅವರು ಇವತ್ತು ಇಲ್ಲೇ ನಮ್ಮ ಸಮೀಪ ಇರ್ತಕ್ಕಂಥ ನಮ್ಮ ಬಂಧುಗಳಾದಂಥ ಹೊಸೂರಿನ ನಮ್ಮ ಮುತ್ತರಾಜು ಸಂಬಂಧಿಕರಿಗೆ ನಾರಾಯಣಪ್ಪ ಮತ್ತು ಮಕ್ಕಳಿಗೆ ಮಾರಾಟ ಮಾಡಿದ್ದಾರೆ. ಇಲ್ಲಿ ಸಮಸ್ತ ಸಮುದಾಯದ ಗೌಡರು ಎಲ್ಲರೂ ಬಂದಿದ್ದಾರೆ. ಈ ಹಸುಗಳನ್ನು, ಹೋರಿ ಕರುಗಳನ್ನು ಕೊಂಡ್ಕೊಂಡಂಥ ನಾರಾಯಣಪ್ಪ ಮತ್ತು ಮಕ್ಕಳ ಕುಟುಂಬ ನೂರಕ್ಕೆ ನೂರಾಗಲಿ, ಕಂಡುಗದಷ್ಟು ಹಿಂಡು ಹಿಂಡಾಗಿ ಬೆಳೀರಿ. ಇಲ್ಲಿಂದ ನಮ್ಮ ಮನೆಯಿಂದ ನಮ್ಮ ಮಗುವನ್ನು ಕೊಂಡಂಥವ್ರು ಕುರಿ ಕೊಟ್ಟವ್ರಿಗೆ ಮರಿ ಕೊಡಬೇಕು ಅನ್ನೋ ನ್ಯಾಯದನ್ವಯ, ಹಸು ಕೊಟ್ಟವ್ರಿಗೆ ಹೋರಿ ಕೊಡಬೇಕು ಅನ್ನೋ ನ್ಯಾಯದನ್ವಯ ಕುಮಾರ್ ಅವ್ರು ಕೊಡ್ತಿದ್ದಾರೆ. ನಾವು ನಮ್ಮ ಸಂಪ್ರದಾಯದಂತೆ ಕರಿಯ ಕಂಬಳಿ ಗದ್ಗೆ ಹಾಸಿದ್ದೇವೆ. ಇಲ್ಲಿ ಕಳಸ ಕನ್ನಡಿಯನ್ನು ಪೂಜಿಸಿದ್ದೇವೆ, ಪೂಜೆ ಮಾಡ್ತಾ ಇದ್ದೇವೆ. ಕೊಂಡ್ಕೊಂಡಂಥ ಹೊಸೂರಿನ ನಾರಾಯಣಪ್ಪ ಮತ್ತು ಕುಟುಂಬದವರು ಯಾವತ್ತೂ ಕೂಡ ಹಿಂಡು ಕಂಡುಗವಾಗಲಿ, ರೈತಾಪಿ ವರ್ಗದವರ ಬಾಳಲ್ಲಿ ಬದುಕಾಗಲಿ. ನಮ್ಮ ಕುಲದೈವಗಳಾದಂಥ ದೊಡ್ಡವನು ಜುಂಜಪ್ಪ ಸ್ವಾಮಿ, ಚಿತ್ತಯ್ಯ ಸ್ವಾಮಿ, ಕಾಟಪ್ಪ ಕಾಟಯ್ಯ ಸ್ವಾಮಿ, ಎತ್ತಪ್ಪ ಸ್ವಾಮಿ, ಖ್ಯಾತೆ ದೇವರು, ಪಾತೆ ದೇವರು, ಸಿರಿಯಣ್ಣ ಸ್ವಾಮಿ, ಅಜ್ಜಪ್ಪ ಸ್ವಾಮಿ, ಚಿಕ್ಕಣ್ಣ ಸ್ವಾಮಿ, ಬರಂಗಿ ಈರಣ್ಣ, ಗೌರತ್ತ ಗೌರಸಂದ್ರದ ಮಾರಮ್ಮ, ಇನ್ನು ಮುಂತಾದ ಎಲ್ಲ ಕುಲದೇವತೆಗಳು ಕೂಡ ನಾರಾಯಣಪ್ಪ ಕುಟುಂಬಕ್ಕೆ ಸರ್ವ ಸಮುದಾಯವನ್ನು ನೀಡಲಿ. ರೈತ ಸಕಲ ಚರಾಚರ ಜೀವಿ ಜಂತುಗಳಿಗೆ ಅನ್ನ ನೀಡ್ತಕ್ಕಂಥ ರೈತರು ಸುಖವಾಗಿರಲಿ, ಅನ್ನ ಕೊಟ್ಟಿರ್ತಕ್ಕಂಥ ಕೆಂಪೇಗೌಡ ನಾಡು ಯಶಸ್ವಿಯಾಗಿ ಬೆಳೀಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ತೇನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ತಟ್ವಾಳ್ ಗ್ರಾಮದಲ್ಲಿ ಕುಮಾರ್ ಅವರು ಮತ್ತು ಕುಟುಂಬದವರು ಸಾಕಿರ್ತಕ್ಕಂಥ ಹೋರಿಕರುಗಳನ್ನು ಮಾರಾಟ ಆಗಿದೆ. ಇದು ಕೈ ಬದಲಾವಣೆ ಅಷ್ಟೇ. ನಾವು ಕಣ್ಣಿಯನ್ನು ಹಿಡಿದು ಮಗಳನ್ನು ಗಂಡನ ಮನೆಗೆ ಕಳಿಸ್ತಂತೆ ಕಳಿಸ್ತಕ್ಕಂಥ ಸನ್ನಿವೇಶ. ತಾವು ಹೇಗೆ ಕರುಗಳನ್ನು ಸಾಕಿದ್ರಿ ಮಾತಾಡಿ.
ಸರ್, ನಾವು ಕುಮಾರ್ ಅಂದ್ಬಿಟ್ಟು, ನಮ್ಮದು ಬುಡಕಟ್ಟು ಜನಾಂಗ, ಕಾಡುಗೊಲ್ಲರು. ನಮ್ಮ ತಾ ಅಜ್ಜಿ ತಾತ ಹೊಸ್ಮನೆ ಯರಪ್ಪ ಮತ್ತು ಚಿಕ್ಕಮ್ಮ ಅನ್ನೋರು ನಮ್ಮ ತಾತ ಮುತ್ತಾತರಿಂದಲೂ ದನ ಕರುಗಳು ಸಾಕೊಂಬಂದಿದ್ದೀವಿ. ಮತ್ತು ನಮ್ಮ ಐದನೇ ತಲೆಮಾರಿನ ತಾತ ಕಾಟಯ್ಯ ಎಂಬಾತವರು, ಕಾಟಯ್ಯ ಮತ್ತು ಖ್ಯಾತಯ್ಯ ಎಂಬುವರು ಸುಮಾರು ನೂರು ನೂರಾರು ದನಗಳನ್ನ ಸಾಕ್ಕೊಂಡು ಇಲ್ಲಿ ಈ ಜಾಗದಲ್ಲಿ ದೊಡ್ಡಿ ಮಾಡ್ಕೊಂಡಿದ್ರಂತೆ. ಅಲ್ಲಿಗೆ ನಮ್ಮ ಕುಲದೈವವಾದ ಜುಂಜಪ್ಪ ದೇವರು ಬಂದು ಅವ್ರ ಹತ್ರ ಮಾತುಕತೆ ನಡೆಸ್ತಾ ಇದ್ರಂತೆ. ಅಂಥ ಪುಣ್ಯಭೂಮಿ ಇದು. ಆಮೇಲೆ ನಮ್ಮದು ದನ ಕರು ಕುರಿ ಮೇಕೆ ಇದು ಸಾಕದೇ ನಮ್ಮ ಬುಡಕ ನಮ್ಮ ಬುಡಕಟ್ಟಿನ ಕುಲಕಸುಬು. ಆದ್ದರಿಂದ ಮತ್ತು ಈ ಪುಣ್ಯಕೋಟಿ, ಈ ನಮ್ಮ ಜನಪದದಲ್ಲಿ ಬರುವಂಥ ಪುಣ್ಯಕೋಟಿ ಏನು ಬರುತ್ತೋ ಅದು ನಮ್ಮ ನಮ್ಮ ಆಸ್ತಿಯನ್ನು ಬನ್ಬೇಕು. ಅದನ್ನು ನಮ್ಗೆ ಅವತ್ತು ನಮ್ಮ ತಾತರ ಮುತ್ತಾತರ ಕಾಲದಿಂದಲೂ ಆ ಪುಣ್ಯಕೋಟಿ ಇಲ್ಲಿ ಗಂಟಲು ಹೀಗೆ ಬಂದಿದೆ. ಅದನ್ನು ನಾವು ಸಾಕೊಂಡು ಬಂದಿದ್ದೀವಿ. ಅದು ನಮ್ಮ ಮನೆ ದೇವತೆ, ನಮ್ಮ ಕುಲದೇವರು. ಸರ್
ಈ ಎತ್ತುಗಳನ್ನ ನೀವು ಯಾವ ರೀತಿ ಸಾಕಿದ್ರಿ? ಎಷ್ಟು ವರ್ಷ ಇದಕ್ಕೆ?
ಸರ್ ನಮ್ಗೆ ಇವು ಒಂದೂವರೆ ವರ್ಷ ಇರಬೇಕು ಸರ್. ನಾವು ಮದ್ ನಮ್ಮ ಮಗನ ಮದುವೆಗೆ ಅಂತ ಇಟ್ಕೊಬಂದಿದ್ದು, ಅಲ್ಲಿಂದ ಸಾಕಿದ್ದೀವಿ.
ಎಷ್ಟಕ್ಕೆ ತೊಗೊಂಬಂದಿದ್ರಿ ಅವಾಗ?
ನಾವು ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ತಂದಿದ್ದು
ಯಾವ ರೀತಿ ಸಾಕಿದ್ರಿ ಇದನ್ನು?
ಸರ್. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಮತ್ತು ಬೆಣ್ಣೆ ಮತ್ತು ಈ ಮಾಮೂಲಿ ಬೂಸ ಒಟ್ಟು ಇದನ್ನೆಲ್ಲ ಹಾಕ್ತೀವಿ. ಹುಲ್ಲು, ರಾಗಿ ಹುಲ್ಲು, ನಾವು ರಾಗಿ ರವೆ ಗಂಜಿ, ನಾವು ನಾವು ಪಾಯಸಕ್ಕೆ ಏನು ಮಾಡ್ತೀವೋ ಆ ಥರ ಹಾಕಿ ಸಾಕ್ತೀವಿ ಸಾಕಿದ್ದೀವಿ.
ರಾಗಿ ಗಂಜಿ, ರಾಗಿ ರವೆ ಗಂಜಿ, ರವೆ.
ಮತ್ತು ಮೊಟ್ಟೆ ಎಲ್ಲ.
ಮೊಟ್ಟೆ ನಮ್ಮ ಮಕ್ಕಳಿಗೆ ಏನು ಪೋಷಣೆ ಮಾಡ್ತೀವೋ ಅಷ್ಟನ್ನು ಪೋಷಣೆ ಮಾಡಿದ್ದೀವಿ.
ಹಾಂ,
ಪಶುಪಾಲನೆ ಅನ್ನೋದು ಪರಂಪರೆಯಿಂದ ಬಂದಿರತಕ್ಕಂಥದ್ದು.
ಪರಂಪರೆ ನಮಗೆ ಮೊದಲಿಂದ ಪರಂಪರೆಯಾಗಿ ಬಂದಿರೋವಂಥದ್ದು.
ಪೂರ್ವಜರೆಲ್ಲರೂ ಹೇಳ್ತಾ ಇದ್ರು, ಗೋಕುಲದ ಗೊಲ್ಲ ಅವನೆಲ್ಲವನ್ನೂ ಬಲ್ಲ, ಜಗದೇಕ ಮಲ್ಲ, ಅವನಿಲ್ಲದೆ ಏನೂ ಇಲ್ಲ ಅಂತೇಳಿ. ಗೋವುಗಳಲ್ಲಿ ಸಕಲ ನೂರೆಂಬತ್ತು ಕೋಟಿ ಇರುವೆಂಬತ್ತು ಕೋಟಿ ದೇವರುಗಳಿರುತ್ತೆ ಅನ್ನೋದು ಒಂದು ನಮ್ಮ ಈ ಭಾರತ ಪರಂಪರೆಯಲ್ಲಿದೆ. ಸೊ ಕುಮಾರ್ ಅವರು ಮತ್ತು ತಂಡದವರು ಸಾಕಿರ್ತಕ್ಕಂಥ ಈ ಗೋರಿಕರುಗಳು ಹೊಸೂರು ನಾರಾಯಣಪ್ಪರ ಮನೆಗೆ ಹೋಗಿ ಅಲ್ಲಿ ಸಕಲವೂ ಸಮೃದ್ಧಿಯಾಗಲಿ, ಲೋಕ ಕಲ್ಯಾಣವಾಗಲಿ.
ನಾರಾಯಣಪ್ಪ ನಮಸ್ತೆ.
ಹೇಳಿ.
ಇವತ್ತು ಮಾಗಡಿ ತಾಲೂಕಿನ ತಟವಾಳ್ ಗ್ರಾಮದಲ್ಲಿರ್ತಕ್ಕಂಥ ಕುಮಾರ್ ಅವ್ರ ಮನೆಯಿಂದ ತಾವು ಎತ್ತುಗಳನ್ನು ತೊಗೊಂಡು ಹೋಗ್ತಾ ಇದ್ದೀರಾ ಸರ್.
ಬರ.
ನೀವು ತೊಗೊಂಡೋಗಿ ಏನು ಮಾಡ್ತೀರಾ ಸರ್?
ಸಾಕ್ತೀವಿ ನಾವು, ವ್ಯಾಪಾರ ತರೋದು ಮಾರೋದು.
ಹ್ಞೂ ಹ್ಞೂ
ನಾವಿವಾಗ ತಗೊಂಡೋಗಿ ಒಂದು ವಾರ ಮಡಿಕತ್ತೀವಿ, ನಮಗೆ ಲಾಭ ಬಂದರೆ ಎತ್ತು ಕೊಡ್ತೀವಿ.
ಹ್ಞೂ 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 ಅಂದರೆ ನೀವು ಇದನ್ನು ಮನೆಯಲ್ಲಿ ನಿಟ್ಟಾಗಿ ವರ್ಷಾನುಗಟ್ಟಲೆ ಸಾಕುವಂಥದ್ದೇನಿಲ್ಲ?
ಇಲ್ಲ ಇಲ್ಲ,
ಏನಿಲ್ಲ, ವರ್ಷದಲ್ಲಿ ಎಷ್ಟು ದನ ಮಾರ್ತೀವೋ ಲೆಕ್ಕ ಇಲ್ಲ ನಮಗೆ.
ಹಾಂ ಹಾಂ ಹಾಂ
ತರೋದು ಮಾರೋದು, ತರೋದು
ಬರ್ತಾ ಇರ್ತವೆ, ಹೋಯ್ತಾ ಇರ್ತವೆ.
ಹ್ಞೂ ಹ್ಞೂ ಹಾಂ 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 ತರೋದು ಮಾರೋದು ಅಂದರೆ ಇದೇ ಕಸುಬು ನಿಮ್ಮದು,
ಮಾರೋದು. ಹಾಂ,
ಇದೇ ಕಸು.
ಇದೇ ವೃತ್ತಿ.
ಹ್ಞೂ, ಇದೆ.
ಇದೆ ಸರ್.
ಹ್ಞೂ ಹಸುಗಳನ್ನ ಒಳ್ಳೆ ಕಡೆ ತೊಗೊಂಡೋಗ್ತಕ್ಕಂಥದ್ದು, ಲಾಭ ಮಾಡಿ ಮಾರ್ತಕ್ಕಂಥದ್ದು ವೃತ್ತಿ ಆಗ್ತಾಯಿದೆ.
ಮಾರೋದು.
Okay okay.
ಗೊಲ್ಲರ ಮೂಲ ಪರಂಪರೆಯ ಕಸುಬೇ ಹಸು ಕರುಗಳನ್ನು ಸಾಕೋದು.
ನಾವು ಗೊಲ್ಲರೇ.
ನಾವು.
ನಾರಾಯಣಪ್ಪ ಮತ್ತು ಮಕ್ಕಳು ಹೊಸೂರವ್ರು ಕೊಂಡ್ಕೊಂಡೋಗಿ ಇದನ್ನು ಸಕಲ ದೇವರಂತೆ ಪೂಜೆ ಮಾಡ್ತಾರೆ. ಯದುಕುಲ ಚೂಡಾಮಣಿ ಕೃಷ್ಣನ ಹೆಸರೇಳಿ ಪೂಜಿಸ್ತಾರೆ, ಪುಣ್ಯಕೋಟಿ ಹೆಸರಲ್ಲಿ ಪೂಜಿಸ್ತಾರೆ. ನಂತರ ಅದು ಪರರಿಗೆ ಸಮಯಕ್ಕೆ ಬಂದಾಗ ಮಾರಾಟ ಮಾಡ್ತಾರೆ. ನಾರಾಯಣಪ್ಪ ಮತ್ತು ಮಕ್ಕಳಿಗೆ ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.